ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಭಾಗಿಯಾಗಿ ಶಿವರಾತ್ರಿ ಹಬ್ಬದ ದಿವಸ ಈಶಾ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರೊಂದಿಗೆ ವೇದಿಕೆಯಲ್ಲಿ ಭಾಗಿಯಾಗಿ ನಾನೊಬ್ಬ ಹಿಂದೂ ಎಂದು ಗರ್ವದಿಂದ ಹೇಳುವ Congress ಪಕ್ಷದ ನಾಯಕರಾದ ಕೆಪಿಸಿಸಿ ಅಧ್ಯಕ್ಷರಾದ DK Shivkumar ಅವರಿಗೆ ಅಭಿನಂದನೆ ತಿಳಿಸುತ್ತೇನೆ. Congress ಪಕ್ಷದಲ್ಲಿ ಯಾವುದೇ ನಾಯಕರು ನಾನೊಬ್ಬ ಹಿಂದೂ ಎಂದು ಹೇಳುವುದಿಲ್ಲ. ಇನ್ನು ಈ ಸರ್ಕಾರ ಎರಡು ತಿಂಗಳು ಇರುವುದಿಲ್ಲ, ಮೂರು ತಿಂಗಳಿನಿಂದ ಗ್ಯಾರಂಟಿ ಹಣ ಬಿಡುಗಡೆ ಮಾಡಿರುವುದಿಲ್ಲ. ರೈತರು ಕರೆಂಟ್ಗಾಗಿ ಕೆಇಬಿ ಆಫೀಸಿನ ಎದುರು ಪ್ರತಿಭಟನೆಗೆ ಇಳಿದಿದ್ದಾರೆ. ನಾನು ಸುಮಾರು ಇಪ್ಪತ್ನಾಲ್ಕು ವರ್ಷದಿಂದ ಸತತವಾಗಿ ಶ್ರೀ ಆದಿಶಕ್ತಿ ಸಿನಪಾನಹಳ್ಳಿಯ ಮಕ್ಕಳ ತಾಯಿ ಎಂದು ಹೆಸರುವಾಸಿಯಾದ ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಿದ್ದೇನೆ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸೋಮಣ್ಣನವರಿಗೆ ಮತ ನೀಡಿ ಅವರು ಸಚಿವರಾಗುತ್ತಾರೆ ಎಂದು ಈ ವೇದಿಕೆಯಲ್ಲಿ ತಿಳಿಸಿದ್ದೆ. ಈಗ ಹಾಗೇ ಆಗಿದೆ. ದೇವಿಯ ಆಶೀರ್ವಾದ ಇದ್ದರೆ ನಾನೂ ಸಹ ಅತಿ ಶೀಘ್ರದಲ್ಲಿ ಸಚಿವನಾಗುತ್ತೇನೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅನಿತಾ ಸಿದ್ದೇಗೌಡ, ಮೂರು ಬಾರಿ ಗೆದ್ದು ಈ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲದೇ ಇದ್ರೂ ಕಳೆದ ವಾರದಲ್ಲಿ ಕಾರ್ಖಾನೆಗಳ ನೆರವಿನಿಂದ ಹೊನ್ನುಡಿಕೆಯಲ್ಲಿ ಒಂದು ಕೋಟಿಗೂ ಅಧಿಕ ವೆಚ್ಚದ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿದ್ದಾರೆ. ನಮ್ಮ ಕ್ಷೇತ್ರದ ಅಭಿವೃದ್ಧಿಯಾಗಲು ರಾತ್ರಿ ಹಗಲು ಎನ್ನದೇ ಶ್ರಮಿಸುತ್ತಿರುವ ಇಂಥ ಶಾಸಕರಿಗೆ ಆದಷ್ಟು ಬೇಗ ತಾಯಿ ಆಶೀರ್ವಾದದಿಂದ ಸಚಿವರಾಗಲಿ ಎಂದು ಕರೆಸಿದರು. ಕಾರ್ಯಕ್ರಮದ ಆಯೋಜಕರಾದ ಉಮೇಶ್ ಗೌಡ್ರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ರಾಜೇಗೌಡ್ರು, ಗೂಳೂರು ಶಿವಕುಮಾರ್, ಮುಖಂಡರಾದ ಮಾಸ್ತಿಗೌಡರು, ವೈಟಿ ನಾಗರಾಜ್, ನರಸಿಂಹಮೂರ್ತಿ, ಅಂಜನಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಹಾಗೂ ಹಿರಿಯರು ಲಾಟ್ರಿ ನಾರಾಯಣಪ್ಪನವರು ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದಾರೆ, ವೇದಿಕೆ ಮೇಲಿದ್ದಾರೆ.
ನನ್ನ ರಾಜಕೀಯ ಇತಿಹಾಸದಲ್ಲಿ, ನನ್ನ ರಾಜಕೀಯದ ನಲವತ್ತೈದು ವರ್ಷದ ರಾಜಕೀಯ ಇತಿಹಾಸದಲ್ಲಿ ಯಾವೊಬ್ಬ ಗಂಡಸು, ಯಾವೊಬ್ಬ Congress ನಾಯಕ ಕೆಪಿಸಿಸಿ ಅಧ್ಯಕ್ಷ ಶಿವಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಹಿಂದೂ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ತಾಕತ್ ಬೇಕು. ಯಾವೊಬ್ಬ Congress ನಾಯಕನು ನಾನು ಹಿಂದೂ ಅಂತ ಹೇಳುವಂತ ತಾಕತ್ತಿಲ್ಲ ಈ ದೇಶದಲ್ಲಿ. ಆದ್ರೆ DK Shivkumar ಹೇಳಿಕೆ ಕೊಟ್ಟವ್ರೆ, ನಾನು ಅವ್ರನ್ನ ಪ್ರಶಂಸೆ ಮಾಡ್ತೇನೆ. ನಾನು ಪ್ರಯಾಗರಾಜ್ಗೆ ಹೋದ್ರು, ಅಲ್ಲಿ ಸ್ನಾನ ಮಾಡಿದ್ರು, ನಾನೊಬ್ಬ ಹಿಂದೂ ಅಂತ ಹೇಳಿದ್ರು. ಮೊನ್ನೆ Modi ಅಮಿತ್ ಶಾ ಅವರ ಜೊತೆ ಕೊಯಮತ್ತೂರಲ್ಲಿ, ನಾವು ತಮಿಳುನಾಡಲ್ಲಿದ್ದು.